എടുക്കുന്നുണ്ടാ? ഇവിടെ കയറ്റിയാലോ? ഇവിടെ. ಹ್ಮ್. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಆ್ಯಕ್ಚುಲಿ ನಾನು ಕೇರಳಕ್ಕೆ ಬಂದಿದ್ದೀನಿ. ಸೊ ಕೇರಳದಲ್ಲಿ ನಮ್ಮ ವೈಫ್ ಅವ್ರ ಊರು. ಸೊ ಅಲ್ಲಿಗೆ ಬಂದು ಇವತ್ತು ನಾವು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಸೊ ಆದ್ರಿಂದ ಈ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತು. ಅದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಎರ್ನಾಕುಲಂ ಡಿಸ್ಟಿಕ್ malayattoor ಅನ್ನೋ ಒಂದು ಜಾಗ. ಸೊ ಅಲ್ಲಿ ಕ್ರಿಸ್ಮಸ್ ಪ್ರಯುಕ್ತ ತುಂಬಾನೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಅಲ್ಲೊಂದು ಕೆರೆ ಕೂಡ, ದೊಡ್ಡ ಕೆರೆ ಇದೆ. ಕೆರೆ ಸುತ್ತ ನಕ್ಷತ್ರಗಳೆಲ್ಲ ನೇತಾಕಿ ತುಂಬಾನೇ ಸೊ ಹಬ್ಬ ಜಾತ್ರೆನೇ ನಡೆಸ್ತಾರೆ. ಸೊ ಅದನ್ನ ನೋಡಕ್ ಹೋಗ್ತಾ ಇದ್ದೀನಿ ನಾನು. ಸೊ ಹೆಂಗಿದ್ರು ಇಲ್ಲಿ ತನಕ ಬಂದಿದೆ. ಸೊ ನನ್ನ ಜೊತೆಗೆ ಇನ್ನ ಇಬ್ರು ಮೂರು ಜನ ಇದ್ದಾರೆ, ಅವ್ರನ್ನೆಲ್ಲರನ್ನು ಕರ್ಕೊಂಡು ಸೊ ಆಲ್ರೆಡಿ ಹೊರಟಿದ್ದೀವಿ ಮನೆಯಿಂದ. ಸೊ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ಇದೆ. ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ಸೊ ಆಲ್ರೆಡಿ ಟೈಮು ಏಳು ಗಂಟೆ, ಏಳು ಗಂಟೆಗೆ ಹೊರಟಿದ್ದೀವಿ. ಒಂದು ಅರ್ಧ ಗಂಟೆ ಆಗುತ್ತೆ ಅಲ್ಲಿ ರೀಚ್ ಆಗಕ್ಕೆ. ಸೊ ಬನ್ನಿ ಹಾಗಾದ್ರೆ ಹೋಗೋಣ. ಅಲ್ಲಿ ಹೋದ್ಮೇಲೆ ಅಲ್ಲಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದೇ ರೀತಿ ಆನ್ the way ಹೋಗ್ತಾ ಇನ್ನೊಬ್ಬನ್ನ ಪಿಕ್ ಮಾಡಬೇಕು. ಅವನು ನಮ್ಮ ಬೆಂಗಳೂರು ಹುಡುಗನೇ, ಈ ಊರವನೇ, ಬೆಂಗಳೂರಲ್ಲಿರೋದು. ಸೊ ಅವನ್ನ ಪಿಕ್ ಮಾಡ್ಕೊಂಡು ಹೋಗೋಣ. ಓಕೆ, ಅದು ಅಭಿ ಮಗುನ ಎತ್ಕೊಂಡಿದ್ದಾನೆ. ಅಂಡ್ ಅಜ್ಜಿ ಎಲ್ಲ ನನ್ನ ವೈಫ್ ಅವ್ರ ತಮ್ಮಂದಿರು. ಆಲ್ರೆಡಿ ಹೊರಟಿದ್ದೀವಿ ಇವಾಗ ಕಾಲಡಿಯಿಂದ. ಯಾವ್ದದು malayattoor, malayattoorಗೆ ಹೋಗ್ತಾ ಇದ್ದೀವಿ. ಏನೊಂದು ಇಪ್ಪತ್ತು ನಿಮಿಷ ಆಗ್ಬೋದು ರೀಚ್ ಆಗಕ್ಕೆ. ಹ್ಮ್ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತೀವಿ. ಬಟ್ ಆನ್ the way ಹೋಗ್ತಾ ಅವನ್ನ ಬೇರೆ ಪಿಕ್ ಮಾಡಬೇಕು. ಅವನ್ನ ಎತ್ತಾಕೊಂಡು ಹೋಗೋಣ. ಹಲೋ, എവിടെയാ? ആ അതെ, ഞാൻ എത്താറായി ബേക്കറിയുടെ. ഞാൻ അവിടെ നിൽക്കാവാ. ಓಕೆ ಸ್ನೇಹಿತರೆ, ಅವನು ರೆಡಿ ಆಗಿ ಬರ್ತಾ ಇದ್ದಾನಂತೆ. ಇನ್ನೇನ್ ನಾವು ರೀಚ್ ಆಗಷ್ಟಲ್ಲ ಅವನು ರೀಚ್ ಆಗ್ತಾನೆ.
ಹಲೋ, ಇಲ್ಲೆಲ್ಲೋ ಇರ್ತೀನಿ ಅಂದ ಶಿಷ್ಯ ಬಂದಿದ್ದಾನ ಇಲ್ಲ ನಾವು ಕಾಯ್ಬೇಕಾ ಗೊತ್ತಿಲ್ಲ. ಯಾವುದಕ್ಕೂ ಇಲ್ಲಿ ಲೆಫ್ಟಲ್ಲಿ ಹಾಕೋಣ. ವೈಟ್ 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 ಮಾಡೋಣ. ಎಲ್ಲಿ ಇಲ್ವಾ, ಬಂದಿಲ್ಲ ಅನ್ನೋನು. ಓಕೆ, ಈ ನನ್ನ ಮಗ ಎಲ್ಲಿ? ಏಯ್ ಬಾ ಕಡೆದ. ಎರಡ್ ನಿಮಿಷ ಬರ್ತೀನಿ ಅಂತೇಳಿ ಹತ್ತು ನಿಮಿಷ ವೆಯ್ಟ್ ಮಾಡ್ಸವನೆ. ಇವನ್ಗೆ ಎಷ್ಟೊತ್ತು ವೆಯ್ಟ್ ಮಾಡ್ತಾ ಇದ್ದಿದ್ದು. ಅಮಲ್ ಜೋಸ್ ಇವನು ಕೂಡ ನಮ್ಮ ಬೆಂಗಳೂರಲ್ಲಿ ನನ್ನ ಜೊತೆನೆ ಕೆಲಸ ಮಾಡ್ತಿರೋದು. ಸೊ ಹಾಗಾದ್ರೆ ಬನ್ನಿ, ಅವನು ಬಂದ, ನಾವು ಹೊರಡೋಣ. ಯಾಕ ಲೇಟು? ಅಂದಿನ ಲೇಟಾ? ಇಲ್ಲ, ನಾನು ನಿಮ್ ಜೊತೆ ಮಾತ್ರ ಕನ್ನಡ ಮಾತಾಡಬೇಕು ಸ್ನೇಹಿತರೆ, ಇವ್ರಿಗೆ ಕನ್ನಡ ಬರಲ್ಲ. ನನ್ನ ವೈಫು ಸ್ವಲ್ಪ ಅಲ್ಪ ಸ್ವಲ್ಪ ಮಾತಾಡ್ತಾಳೆ, ಅವಳೇ ಅಲ್ಪ ಸ್ವಲ್ಪ ಅಂದ್ರೆ ಇವ್ರಿಗೆ ಏನ್ ಬರುತ್ತೆ ಯೋಚನೆ ಮಾಡಿ ಸ್ವಲ್ಪ. ಸೊ ಹಾಗಾದ್ರೆ ಬನ್ನಿ, ಆ ಇನ್ನು ಜಾಸ್ತಿ ತಡ ಮಾಡಲ್ಲ, ಅಲ್ಲಿ ಹೋದ್ಮೇಲೆ ನಾನು ಸಿಗ್ತೀನಿ ನಿಮ್ಗೆ. ಓಕೆ. ಓ ಇಲ್ಲೇನ್ ಮುಂದೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು malayattoor ಏನೋ ಚರ್ಚ್, ಮೈನ್ ಚರ್ಚ್ ಇದೇನೆ. ಇಲ್ಲ ಅದೇ ಫೇಮಸ್ ಆಕ್ಚುಲಿ. ಆ ಕಡೆ ಎಲ್ಲ ಬೆಟ್ಟ ಇದೆ ಅಂತೆ, ಬೆಟ್ಟದ ಮೇಲೆಲ್ಲ ಹೋಗ್ಬೋದು. ಬಟ್ ಇಷ್ಟೊತ್ತಲ್ಲಿ ಬೆಟ್ಟದ ಮೇಲೆಲ್ಲ ಹೋಗೋಕ್ಕಾಗಲ್ಲ. ಜಸ್ಟ್ ಹಂಗೆ ಒಂದು ರೌಂಡ್ ಹಾಕೊಂಡು ಜಾತ್ರೆ ನೋಡ್ಕೊಂಡು ಬರೋದು. ಸೊ ಮುಂದೆ ನೋಡ್ತಿದ್ದೀರಲ್ಲ, ಇದೇ ಚರ್ಚು, ಇದೇ ಅಲ್ಲ main church, Malayattoor main church ಅಲ್ಲಿ.
ಹ್ಮ್
ಓಕೆ, ಅಲ್ಲೇನೋ ಫಂಕ್ಷನ್ ನಡೀತಾ ಇದೆ. ನಾವು ಇನ್ನೂ ಸ್ವಲ್ಪ ಮುಂದೆ ಹಂಗೇ ಹೋಗ್ಬೇಕು. ಮೋಸ್ಟ್ಲಿ ಫುಲ್ ರಶ್ ಇರುತ್ತೆ ಅಂತ ಅನ್ಕೋತೀನಿ. ಇನ್ನೇನ್ ರೀಚ್ ಆಗ್ತೀವಿ ಗೊತ್ತಿಲ್ಲ ಯಾವ ತರ ಇರುತ್ತೆ ಈ ರಶ್ಶು. ಲೈಟಾಗಿ ಟ್ರಾಫಿಕ್ ಇಲ್ಲಿಂದಾನೇ ಸ್ಟಾರ್ಟ್ ಆಗಿದೆ.
കാർ എവിടെ പാർക്ക് ചെയ്യും?
ಪಾರ್ಕಿಂಗ್ ഇവിടെ നിർത്തണോ? അവിടെ ಪಾರ್ಕಿಂಗ್ കിട്ടുമോ അകത്ത് പോയി കഴിഞ്ഞാ?
അകത്ത് കിട്ടൂല.
ಓಕೆ ಸ್ನೇಹಿತರೆ, ಇಲ್ಲೇ ಎಲ್ಲಾದ್ರೂ ಪಾರ್ಕಿಂಗ್ ಮಾಡಕ್ಕೆ ಟ್ರೈ ಮಾಡಬೇಕು.
ഇപ്പൊ കൂടെ പേയാൻ പാർക്കിംഗ് ഉണ്ടല്ലോ.
ಪೇಂಟ್ ಪಾರ್ಕಾ?
ഇരുപത്.
ಅದು കുഴപ്പമില്ല, ಸೇಫ್ ಆಗಿ ಪಾರ್ಕ್ ಅಲ್ಲ. ಓಕೆ, ಪೇ ಅಂಡ್ ಪಾರ್ಕ್ ಇದೆ ಅಂತೆ, ನೋಡೋಣ. ಆಲ್ಮೋಸ್ಟ್ ಫುಲ್ ಆಗಿದೆಯಾ ಅಲ್ಲಿ? ഇവിടുന്ന് കുറെ നടക്കണോ?
ഇത് ടൂ വീലറാ മേലെ.
ಇಲ್ಲ, ಫುಲ್ ಆയി. ಇದೇ അവിടെ ഉണ്ടല്ലോ pay and park.
അവിടെ ടൂ വീലർ ഉള്ളിന്നല്ലേ?
Two wheeler only, four wheeler ಇಲ್ವಾ? ಏ ഉണ്ടല്ലോ.
ആ ഉണ്ട് ഉണ്ട്.
ഇവിടുന്ന് കുറെ നടക്കണോ?
ഏ അതാ.
ಓಕೆ ಸ್ನೇಹಿತರೆ, ಕಾರು ಇಲ್ಲೇ ಎಲ್ಲಾದ್ರೂ ಪಾರ್ಕ್ ಮಾಡ್ಬಿಟ್ಟು ಸ್ವಲ್ಪ ನಡ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಅಲ್ಲಿ ಒಳಗಡೆ ಎಲ್ಲ ಹೋದ್ರೆ ಪಾರ್ಕ್ ಪಾರ್ಕಿಂಗ್ ಸಿಗ್ಲಿಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಇವನ್ ತೆಗಿಯಕ್ಕೆ, ಪಾರ್ಕ್ ಮಾಡೋಕ್ಕೆಲ್ಲ. ಎಲ್ಲಣ್ಣ ಹಾಕ್ಲಿ? ಹಾಂ, ಓಕೆ ಓಕೆ. ಬೇಜಾನ್ ಜನ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಕೆಳಗಡೆ ಹೋಗ್ಲಿ ಅಂತ, ಕೆಳಗಡೆ ಎಲ್ಲೋ ಬೇಕು ಗುರು.
ഇവിടെ കൊണ്ട്
What is this?
ഇറക്കിയിട്ടൊക്കെ
ಹಾ,
ഇത്ര
ಫುಲ್ಲು ಗಾಡಿಗಳು ಪಾರ್ಕಿಂಗು ಮಾಡಿಬಿಟ್ಟಿದ್ದಾರೆ. ಓಕೆ, ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಆಮೇಲೆ ಹೋಗೋಣ. ಓಕೆ ಸ್ನೇಹಿತರೆ, ಗಾಡಿ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಇದು ಮೇನ್ ರೋಡು, ಅಲ್ಲಿಂದ ಲೆಫ್ಟ್ ತಗೊಂಡು ಒಳಗಡೆ ಹೋಗ್ಬೇಕು. ಸೊ ಬನ್ನಿ, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಅಲ್ಲೇನೇನಿದೆ ನೋಡೋಣ. ಆರು ಪಾಪ ಮಗು ನಿದ್ದೆನೆ ಮಾಡ್ಬಿಡ್ಲು ಕಾರಲ್ಲಿ ಬರ್ತಾ. ಇವಾಗ ಅಲ್ಲಿ ಹೋದ್ಮೇಲೆ ಎದ್ದೊಳ್ತಾಳೆ. ಸೊ ಹಿಂಗೆ ಸ್ವಲ್ಪ ಒಳಗಡೆ ನಡ್ಕೊಂಡು ಹೋಗ್ಬೇಕು. ಸ್ನೇಹಿತರೆ, ಇಲ್ಲೆಲ್ಲ ಮಲಯಾಳದಲ್ಲಿ ಬರ್ದಿಟ್ಟಾರೆ. ನಮ್ ತಾಯಿನೇ ನಂಗೆ ಮಲಯಾಳ ಓದಕ್ಕಂತೂ ಬರಲ್ಲ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಆ ಕಡೆ ಈ ಕಡೆ ಎರಡೂ ಕಡೆ ಫುಲ್ ಸ್ಟಾರ್ ಹಾಕಿಟ್ಟಿದ್ದಾರೆ. ಇಲ್ಲೊಂದು ಚರ್ಚ್ ಇದೆ. ಓ, ಎಲ್ಲಾ ಕಡೆನೂ ಪಾರ್ಕಿಂಗ್.
നമുക്ക് വേണ്ടെന്ന് പറഞ്ഞല്ല.
ಬನ್ನಿ, ಇನ್ನು ಹಂಗೆ ನಡ್ಕೊಂಡು ಒಳಗಡೆ ಹೋಗ್ಬೇಕು. ಇನ್ನು ಸ್ವಲ್ಪ ನಡ್ಕೊಂಡು ಹೋಗೋಣ. ಸೊ ಸ್ನೇಹಿತರೆ, ಅಲ್ಲೇನ್ ನೋಡ್ತಾ ಇರಲ್ಲ, ಅಲ್ಲಿ ಕೆರೆ ಇರೋದು, ದೊಡ್ಡ ಕೆರೆ ಮಾತ್ರ. ಕೆರೆ ಮಾತ್ರ ತುಂಬಾ ದೊಡ್ಡದಾಗಿದೆ. ಸೊ ಇವಾಗ ನಾನು ಅಲ್ಲಿ ಎಂಟ್ರೆನ್ಸ್ ಇಂದ ತೋರ್ಸಿದ್ನಲ್ಲ ಬೋರ್ಡು, ಆರ್ಚ್ ತರ ಹಾಕಿದ್ರಲ್ವಾ, ಅಲ್ಲಿಂದ ಹಿಡಿದು ಈ ಕಡೆ ರೋಡ್ ಎರಡೂ ಕಡೆ ಪ್ಲಸ್ ಅಲ್ಲಿ ಕೆರೆ ಸುತ್ತ ಸ್ಟಾರ್ ಕಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಸ್ಟಾರ್ ಕಟ್ಟಿರೋದು.
ಸೊ ಓವರ್ ಆಲ್ ಒಂದು ಹನ್ನೆರಡು ಸಾವಿರ ಚಿಲ್ಲರೆ ಸ್ಟಾರ್ ಕಟ್ಟಿರ್ತಾರಂತೆ. ಬಟ್ ಲೆಕ್ಕ ಹಾಕಕ್ ಹೋಗಿಲ್ಲ ನಾನು, ಲೆಕ್ಕ ಹಾಕೋದು ಅಷ್ಟು ಈಸಿನೂ ಅಲ್ಲ. ನೋಡ್ತಾ ಇರ್ಬೋದು ತುಂಬಾ ಜನ ಇದ್ದಾರೆ. ಹಾಗೆ ಅಲ್ಲಿ ಜಾಯಿಂಟ್ ವೀಲು ಆಟ ಆಡಕ್ಕೆ ಎಲ್ಲ ಇದು ಇದೆ. ಬನ್ನಿ ಅಲ್ಲೋಗಿ ನೋಡೋಣ ಏನ್ ಕತೆ ಏನೇನ್ ಇದೆ ಅನ್ನೋದನ್ನ. ಫಸ್ಟ್ ನಡ್ಕೊಂಡು ಜನರ ಮಧ್ಯೆ ನುಗ್ಕೊಂಡು ನುಗ್ಕೊಂಡು ಹೋಗೋಣ. ಅಲ್ಲಿ ನೋಡ್ತಾ ಇರ್ಬೋದು ನೀವು ಜಾಯಿಂಟ್ ವೀಲ್. ಹಾಗೆ ಇಲ್ಲಿ ಗೇಮ್ಸ್ ಗೇಮ್ಸ್ ಎಲ್ಲ ಇಟ್ಟಿದ್ದಾರೆ. ಓಕೆ, ಹಾಗೆ ಇಲ್ಲಿ ಬೇಕರಿ, ಬೋಂಡಾ ಬಜ್ಜಿ ಅಂಗಡಿಗಳು. ಸೊ ನಾರ್ಮಲಿ ಸ್ನೇಹಿತರೆ ನಿಮ್ಗೆ ಗೊತ್ತಿರುತ್ತೆ ಜಾತ್ರೆಯಲ್ಲಿ ಏನೇನು ಇರುತ್ತೆ. ಸೊ ಅದು ಪ್ರತಿಯೊಂದು ಇಲ್ಲಿ ಇದೆ. ಸೊ ಇಲ್ಲಿ ನೋಡ್ತಿದ್ರಲ್ಲ ಮುಂದೆ ಅದು ಕೆರೆ ಆಕ್ಚುಲಿ. ಬನ್ನಿ ಆ ಕಡೆ ಹೋಗಿ ತೋರಿಸ್ತೀನಿ.
ಸೊ ಸ್ನೇಹಿತರೆ, ಇಲ್ಲಿ ನೀವೇನು ಬೋರ್ಡ್ ನೋಡ್ತಿದ್ದೀರಾ, ಇಲ್ಲೇ ಬರೆದಿದ್ದಾರೆ ಮಲಯಾಳಮಲ್ಲಿ ಏನೋ ನಕ್ಷತ್ರ ತಡಾಕಮ್ ಅಂತೆ. ಸೊ ನನಗೆ ಮಲಯಾಳಂ ಮಾತಾಡೋಕ್ಕೆ ಬರುತ್ತೆ ಅಷ್ಟೇ, ಬಟ್ ಓದೋಕ್ಕೆಲ್ಲ ಬರೋಲ್ಲ. ಸೊ ಸ್ನೇಹಿತರೆ, ನಾವು ನಾನು ಆವಾಗಲೇ ಹೇಳಿದ್ನಲ್ಲ ಕೆರೆ ಅಂತ. ಸೊ ಇಲ್ಲೇ ಲೆಫ್ಟ್ ಸೈಡಲ್ಲೇ ನೋಡ್ತಿದ್ದೀರಾ, ಇದೇ ಮಲಯಾಟೂರ್ ಕೆರೆ. ಸೊ ಇದರ ಸುತ್ತ ಲೈಟಿಂಗ್ಸ್ ಎಲ್ಲ ಹಾಕಿ ಸ್ಟಾರ್ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ವಿಶಾಲವಾದ ಕೆರೆ, ಮಧ್ಯ ಒಂದು ಸ್ಟಾರ್ ಕೂಡ ಇಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಈ ಒಂದು ಕೆರೆಯ ಸುತ್ತಳತೆ ಅಂದರೆ ಈ ಒಂದು ಎಷ್ಟು ದೊಡ್ಡದಾಗಿದೆ ಅಂದರೆ ಈ ಕೆರೆ ನೂರ ಹತ್ತು ಎಕರೆ ಇದೆ. ಹಾಗೆ ಈ ಕೆರೆಗೆ ಇಲ್ಲಿ ಇರುವಂತಕ್ಕಂತಹ ಹೆಸರು ಮಣಪಾಟು ಚಿರ ಅಂತ, ಮಲಯಾಟೂರ್ ಮಣಪಾಟು ಚಿರ ಅಂತಲೇ ಹೆಸರುವಾಸಿಯಾಗಿದೆ ಈ ಒಂದು ಕೆರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಏನು ಸ್ಟಾರ್ ಇಲ್ಲಿ ನೇತಾಕಿದ್ದಾರೆ ನಕ್ಷತ್ರ. ಸೊ ಇದೇ ತರಹದ ನಕ್ಷತ್ರಗಳು ಇಡೀ ಕೆರೆಯ ಸುತ್ತ ಕಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ತಿದ್ದೀರಾ ನೀವು. ಸೊ ಈ ಥರ ಈ ಒಂದು ಕೆರೆಯ ಸುತ್ತ ತ್ರೀ ಸಿಕ್ಸ್ಟಿ ಡಿಗ್ರಿ ಇದೇ ಥರ ಸ್ಟಾರ್ನ ಸುತ್ತ ಕಟ್ಟಿರ್ತಾರೆ. ಸೊ ಆ ಒಂದು ಕಾರಣಕ್ಕೆ ನಕ್ಷತ್ರ ತಡಾಕಮ್ ಅಂತ ಪ್ರತಿ ವರ್ಷ ಇವರು ಆಚ ಜಾತ್ರೆನೇ ಮಾಡ್ತಾರೆ ಇಲ್ಲಿ. ಆ ನಕ್ಷತ್ರ ಕಟ್ಟಿರೋದ್ರಿಂದನೇ ಇದಕ್ಕೆ ನಕ್ಷತ್ರ ತಡಾಕಮ್ ಅಂತ ಹೆಸರಿಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ನಾನು ಆವಾಗಲೇ ಹೇಳಿರೋ ಪ್ರಕಾರ ಈ ಒಂದು ನಕ್ಷತ್ರ ತಡಾಕಮ್ ಅನ್ನೋ ಒಂದು ಏನು ಜಾತ್ರೆ ಇದೆ, ಸೊ ಇದರಲ್ಲಿ ಪ್ರತಿ ಒಂದು ವೆರೈಟಿ ಆದಂತಹ ಗೇಮ್ಸ್ ಇರ್ಬೋದು. ಅಂದರೆ ನೀವು ಆಗಲೇ ಡ್ರೈ ಗೇಮ್ಸ್ ಎಲ್ಲ ನಾನು ಹೇಳಿದ್ನಲ್ಲ, ಜಾಯಿಂಟ್ ವೀಲು ಆ ಥರ. ಸೊ ಪ್ರತಿಯೊಂದು ಇರುತ್ತೆ. ಅದೇ ರೀತಿ ಚಾಟ್ಸು ಅದು ಇದು ಮಾಮೂಲಿ ನಾವೆಲ್ಲ ನಮ್ಮ ಜಾತ್ರೆಗಳಲ್ಲಿ ಏನೇನು ನೋಡ್ತೀವೋ ಆ ಥರ ಫುಲ್ಲು ಇಲ್ಲಿ ಇರುತ್ತೆ. ಬಟ್ ಏನಂದರೆ ಒಂದು ವೆರೈಟಿ ಅಂದರೆ ನಾವು ಬೇರೆ ಕಡೆ ಬಂದು ನೋಡಿದಾಗ, ನಮ್ಮೂರಿಂದ ಬೇರೆ ಊರಿಗೆ ಬಂದು ನೋಡಿದಾಗ ಅದೇನೋ ಒಂಥರ ಖುಷಿ ಇರುತ್ತೆ. ಸೊ ಆ ಒಂದು ರೀಸನಿಂದಾಗಿ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಬಂದೆ. ಸೊ ಅದೇ ರೀತಿ ಆ ಕಡೆ ರೈಟ್ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಇದು ಪ್ರೋಗ್ರಾಮ್, ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ನಡೀತಾ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಸ್ನೇಹಿತರೆ, ನೀವು ಇಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರನೆಯ ವರ್ಷದ ನಕ್ಷತ್ರ ತಡಾಕಂ ಇವ್ರು ನಡೆಸ್ತಾ ಇರೋದು. ಸೊ ಅದರಿಂದ ಈ ಕೆರೆ ಮ ಒಳಗಡೆ ನೀರಲ್ಲಿ ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಲೈಟಿಂಗ್ಸ್ ಮಾಡಿ ಇಟ್ಟಿದ್ದಾರೆ. ಸೊ ನೀವು ನೋಡಿರ್ಬೋದು ಎಷ್ಟು ಚೆನ್ನಾಗಿದೆ ಅದು ಅಂತ. ಸೊ ಇಲ್ಲಿ ನೋಡಿ, ಅದು ನೀರಲ್ಲೂ ಕೂಡ ಅದರ ಆ ರಿಫ್ಲೆಕ್ಷನ್ ಏನು ತೋರಿಸಿದೆ, ಉಲ್ಟಾ ಕಾಣಿಸ್ತಿದೆ, ತುಂಬಾ ವೆರೈಟಿ ಆಗಿದೆ ಅಲ್ವಾ. ಸೊ ಈ ಜಾತ್ರೆ ನೋಡ್ತಾ ಇದ್ರೆ ಸ್ನೇಹಿತರೆ, ನನಗೇನು ನಮ್ಮ ಕರ್ನಾಟಕದಲ್ಲಿ ಏನೇನೋ ಒಂದೊಂದು ಊರಲ್ಲಿ ಒಂದೊಂದು ಥರ ಜಾತ್ರೆಗಳು ಮಾಡ್ತಾರೆ. ಸೊ ಏನು ವ್ಯತ್ಯಾಸ ಅಂತ ಅನ್ನಿಸ್ತಲ್ಲ, ಯಾಕೆಂದರೆ ನಮ್ಮಲ್ಲಿ ಕೂಡ ಜಾತ್ರೆಗಳಲ್ಲಿ ಈ ಥರ ಕಲರ್ ಕಲರ್ಸ್ ಇರುತ್ತೆ. ಸೊ ಇಲ್ಲಿನೂ ಜಾತ್ರೆನಲ್ಲಿ ಅದೇ ಥರ ಕಲರ್ಸ್ ಎಲ್ಲ ಕಾಣಿಸ್ತಾ ಇದೆ ನನಗೆ. ನನ್ನ ಮಗಳಿಗಂತೂ ಈ ಲೈ ಬಲೂನಲ್ಲಿ ಲೈಟೆಲ್ಲ ಉರಿತಾ ಇರೋದು ನೋಡ್ತಾ ಇದ್ರೆ ಅದನ್ನೇ ನೋಡ್ತಿದ್ದಾಳೆ, ಏನಪ್ಪ ಇದು ವೆರೈಟಿ ವೆರೈಟಿ ಕಲರ್ಸ್ ಎಲ್ಲ ಬರ್ತಾ ಇದೆ ಅಂತ. ಇದನ್ನೆಲ್ಲ ನೋಡ್ತಾ ಇದ್ರೆ ಸ್ನೇಹಿತರೆ, ನನಗೆ ನಮ್ಮ Mysuru Dasara exhibition hundred percent ನಂಗೆ ಅದೇ ನೆನಪಂತ. ಯಾಕೆ ಅಂದರೆ ಈ ಬಜ್ಜಿ ಬೋಂಡ ಅಂಗಡಿಗಳು, ಈ ಕುದುರೆ ಸವಾರಿ, ಸೊ ಈ ಥರ ಎಲ್ಲ ನೋಡಿದಾಗ ನನಗೆ ನಿಜವಾಗ್ಲೂ ನನಗೆ ಅದೇ ನೆನಪಾಯಿತು.
ಸ್ನೇಹಿತರೆ, ಆಕ್ಚುಲಿ ಈ ಮಧ್ಯ ಸ್ವಲ್ಪ ನಾನು ಅಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ವಾಯ್ಸ್ ಓವರ್ ಕೊಡಕ್ ಆಗಿರ್ಲಿಲ್ಲ ಕಾರಣಾಂತರಗಳಿಂದ. ಏನ್ ಕಾರಣ ಅಂದ್ರೆ ಅಲ್ಲಿ ಮಲಯಾಳಂ ಹಾಡುಗಳು ಹಾಕೊಂಡು ಡಿ ಜೆ ನಡೀತಾ ಇತ್ತು. ಸೊ ಆ ಒಂದು ರೀಸನ್ ಇಂದಾಗಿ ಕಾಪಿರೈಟ್ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಒಂದು ರೀಸನ್ ಇಂದಾಗಿ ಮ್ಯೂಟ್ ಮಾಡಿದ್ದೆ. ಸೊ ಇವಾಗ ಆಕ್ಚುಲಿ ನಾವು ಎಲ್ಲಿ ಬಂದಿದೀವಿ ಅಂದ್ರೆ, ಇಲ್ಲಿದೊಂದು ಪ್ರತೀತಿ ಏನ್ ಗೊತ್ತಾ, ಈ ಒಂದು ಕ್ರಿಸ್ಮಸ್ ಆದ ನಂತರ ಮೂವತ್ತೊಂದನೇ ತಾರೀಕು, ಏನ್ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಏನಿದೆ, ರಾತ್ರಿ ಹನ್ನೆರಡು ಗಂಟೆಗೆ ಕರೆಕ್ಟ್ ಆಗಿ, ಸೊ ಇಲ್ಲೊಂದು ತೋರಿಸ್ತೀನಿ ಬನ್ನಿ, ಕ್ರಿಸ್ಮಸ್ ತಾತ, ಸೊ ಅವರ ಒಂದು ಸ್ಟ್ಯಾಚುನ ಅಲ್ಲಿ ರೆಡಿ ಮಾಡಿರ್ತಾರೆ. ಸೊ ಅದನ್ನ ರೆಡಿ ಮಾಡಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅದನ್ನ ಬೆಂಕಿ ಇಟ್ಟು ಸುಡ್ತಾರೆ. ಸೊ ಆ ಒಂದು ಪ್ರೋಗ್ರಾಮು. ಸೊ ಮೂವತ್ತೊಂದನೇ ತಾರೀಕು ಇಲ್ಲಿಗೆ ಬರಕ್ ಆಗಲ್ಲ. ಸೊ ನಾವು ಅದಕ್ಕೂ ಬೇಗನೆ ಬಂದಿದ್ದೀವಿ. ಸೊ ಕ್ರಿಸ್ಮಸ್ ತಾತನ ತೋರಿಸ್ತೀನಿ ಬನ್ನಿ. ಇದನ್ನ ಏನ್ ಪೇಪರಲ್ಲೇ ಮಾಡಿದಾರೆ ಅನ್ಸುತ್ತೆ, ಪೇಪರಲ್ಲೇ ಮಾಡಿದ್ದಾರೆ. ಬಟ್ಟೆ, ಹಾ ಬಟ್ಟೆ ಪೇಪರ್ ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ದಾರೆ. ಯಾಕಂದ್ರೆ ಅದು ಬೆಂಕಿ ಹಚ್ಬೇಕಾದ್ರೆ ಚೆನ್ನಾಗಿ ಉರಿಬೇಕಲ್ಲ, ಅದಕ್ಕೋಸ್ಕರ.
ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದೇ ನಮ್ಮ ಕ್ರಿಸ್ಮಸ್ ತಾತ ಅಂದರೆ ಸಂತಾ ಕ್ಲಾಸ್. ಸೊ ಈ ಒಂದು ಸ್ಟ್ಯಾಚುನೇ ಅವರು ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿ ಸುಟ್ಟು ಬೂದಿ ಮಾಡೋದು. ಸ್ನೇಹಿತರೆ, ನಾವು ಇವಾಗ ಈ ಒಂದು ಜಾತ್ರೆ ಇದರಿಂದ ಹಿಂದೆ ಇದ್ದೀವಿ, I mean ಹಿಂಭಾಗದಲ್ಲಿದ್ದೀವಿ. ಸೊ ಮುಂದ್ಗಡೆ ಏನು ನೋಡ್ತಿದ್ದೀರಾ ಅಲ್ಲಿ ಎಲ್ಲ ಜಾತ್ರೆ ಎಲ್ಲ ನಡೀತಾ ಇರತಕ್ಕಂಥದ್ದು. ಹಿಂದ್ಗಡೆ ಒಂದು ಗ್ರೌಂಡ್ ಇದೆ. ಸೊ ಈ ಗ್ರೌಂಡಿಗೆ ಬಂದಿದ್ವಿ ನಾವು. ಇಲ್ಲೇನು ನೋಡ್ತಿದ್ದೀರಾ ಸ್ನೇಹಿತರೆ, ಇದು ಸಣ್ಣ ಪುಟ್ಟ ಗೇಮ್ಗಳು, ಅಂದರೆ ಕಪ್ಪಿಗೆ ಬಾಲ್ ಹೊಡಿಯೋದು, ಬಕೆಟ್ ಒಳಗಡೆ ಬಾಲ್ ಹಾಕೋದು, ರಿಂಗ್ ಹಾಕೋದು, ಏನಾರು ಐಟಮ್ ಬೇಕಂದ್ರೆ ಐಟಮ್ಗೆ ರಿಂಗ್ ಹಾಕಿ ತೊಗೊಳ್ಳೋದು. ಸೊ ಈ ಥರ ಎಲ್ಲ ಗೇಮ್ಸ್ ಇದೆ ಇಲ್ಲಿ. ಸೊ ಇಲ್ಲೇ ನೋಡ್ತಾ ಇರ್ಬೋದು ನೀವು ಗಿಫ್ಟ್ ಐಟಮ್ಸು. ಸೊ ಹಾಗೆ ಇಲ್ಲಿ ಏನಾದ್ರು ಮರಣ ಬಾವಿ.
ಸ್ನೇಹಿತರೆ, ಈಗ ಇದೊಂದು ಟ್ರೈ ಮಾಡಕ್ ಹೋಗ್ತಾ ಇದೀವಿ. ಬಾಯಲ್ಲಿ ಹಾಕೊಂಡ್ರೆ ಹೊಗೆ ಬರುತ್ತಂತೆ.
മൂക്കിക്കൂടെ തരുത്.
ನಿನ್ನೆ ಒಂದಲ್ಲೋ
ಸೊ ಇಲ್ಲಿ ನೋಡ್ತಿದ್ರ ಸ್ನೇಹಿತರೆ, ಮಕ್ಕಳು ನೀರಲ್ಲಿ ಸೈಕಲ್ ಹೊಡಿತಾರೆ, ಸೈಕಲ್ ಬೋಟು. ಸೊ ಹಾಗೆ ಹಿಂದೆ ದೊಡ್ಡ ಬೋಟ್ ಇದೆ, ಅದರಲ್ಲಿ ಹೋಗೋದಂತೂ ಚೆನ್ನಾಗಿರುತ್ತೆ, ಬಟ್ ಬೀಜ ಬಾಯಿಗೆ ಬಂದ್ಬಿಡುತ್ತೆ. ಇಲ್ಲೂ ಕೂಡ ಅಷ್ಟೇ ನೋಡ್ತಾ ಇದ್ದೀರಾ ನೀವು, ಮಕ್ಕಳು ಆಟ ಆಡೋಕ್ಕೆ ಅಂತ ಇಲ್ಲೊಂದು ಐಟಮ್ ಇದೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನೇ ಬಿಡೋದು. ಸೊ ಹಾಗೆ ಆವಾಗಲೇ ಹೇಳಿರಂಗೆ ನೀವು ನೋಡ್ತಾ ಇದ್ದೀರಾ, ಬೈಕ್ ಓಡಿಸೋದು ಮರಣಭಾವಿ. ಇನ್ನೂ ಇನ್ನೂ ವೆರೈಟಿ ವೆರೈಟಿ ಗೇಮ್ಗಳಿಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಸೊ ಜಾತ್ರೆ ಅಂದಮೇಲೆ ಅದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಯಾಕೆಂದರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಜಾತ್ರೆಲಿ ಏನೇನಿರುತ್ತೆ, ಜಾತ್ರೆಲೆಲ್ಲ ಆಟಗಳನ್ನು ನೀವು ಆಡಿರ್ತೀರ.
ಬಾರು ಇಲ್ಲಿ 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 ಅಲ್ಲಿ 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 ಪಾರುಗೆ ಲೈಟ್ ಬಲೂನ್ ಕೊಟ್ಟಿದ್ದೀವಿ. ಇನ್ನಷ್ಟೇ, ಇನ್ನು ಇನ್ನು ಅವಳಿಗೆ ಅದ್ರೊಳಗಡೆ ಏನೇನಾಗುತ್ತೆ ಎಲ್ಲ ನೋಡ್ಬೇಕು. ಅಯ್ಯೋ, ಅಯ್ಯೋ, ಅದು ಮಲ್ಗಿದೆ.
ಸೊ ಇಲ್ಲೇ ನೋಡ್ತೀರಾ ಸ್ನೇಹಿತರೆ, ಇದು ಒಂಥರ ಕೇರಳದ ಒಂದು ವೆರೈಟಿ ಚಾಟ್ಸ್ ಅಂತಲೇ ಹೇಳ್ಬೋದು. ಏನೋ ಸೌತೆಕಾಯಿ ಕಟ್ ಮಾಡಿಬಿಟ್ಟು ಅದಕ್ಕೆ ಏನದು ಹೂಕೋಸು ಹೂಕೋಸು ಎಲೆಕೋಸು ಏನೋ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಟ್ಬಿಡ್ತಾರೆ. ಇಲ್ಲಿ ಸ್ಟೇಜ್ ಪ್ರೋಗ್ರಾಮ್ ನಡೀತಾ ಇದೆ. ಯಾ ಒಂದು ಡ್ಯಾನ್ಸು, ಆವಾಗಲೇ ಒಂದು ಡ್ಯಾನ್ಸ್ ನಡೀತಾ ಇತ್ತು, ಒಂದು ಗ್ರೂಪ್ ಡ್ಯಾನ್ಸು, ಲೇಡೀಸು ಚೆನ್ನಾಗಿತ್ತು. ಈಗ ಯಾರೋ ಒಂದು ಯಪ್ಪ ಸಿಂಗಲಾಗಿ ಡ್ಯಾನ್ಸ್ ಮಾಡ್ತಾವನೆ ಪಾಪ, ಬೇಜಾರಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಂಗೆ ಇದ್ದಾನೆ ಪಾಪ ಅವನು. ಬಟ್ ಆದರೂ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ, ಬಂದವರೆಲ್ಲ ಅದನ್ನೇ ನೋಡ್ತಾ ಇದ್ದಾರೆ.
ಇದು ಜಾತ್ರೆಯ ಒಂದು ಹೈಲೈಟ್ ಅಂತಲೇ ಹೇಳ್ಬೋದು. <clears throat> ಅದು ಚಿಕ್ಕ ಮಕ್ಕಳಿಗೆ ಒಂಥರ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದ್ರೆ ಅವ್ರಿಗಂತೂ ಫುಲ್ ಖುಷಿ. ಹಾಗೆ ಬರ್ತಾ ನನ್ನ ಮಗಳು ಕೂಡ ಹೈಡ್ರೋಜನ್ ಗ್ಯಾಸ್ ಬಲೂನ್ನ ನೋಡಿದ ತಕ್ಷಣ ಅದ್ರ ಕಡೆನೇ ನೋಡ್ತಾ, ಏನಪ್ಪ ಹಿಂಗೆ ಹಾರಾಡ್ತಿದ್ಯಲ್ಲ ಇದು ಅಂತ. ಸೊ ಅದಕ್ಕೆ ಅವಳು ಖುಷಿ ಆಗಲಿ ಅಂತ ಒಂದು ಹೈಡ್ರೋಜನ್ ಗ್ಯಾಸ್ ಬಲೂನ್ನ ಪರ್ಚೇಸ್ ಮಾಡಿದ್ವಿ. ಅರವತ್ತು ರೂಪಾಯಿ. ಓ ನಾರ್ಮಲಿ ಎಲ್ಲ ಕಡೆನೂ ಇದೇ ರೇಟ್ ಇರುತ್ತೆ ಅನ್ಕೋತೀನಿ. ಸೊ ಅದೇ ರೀತಿ ಅವಳಿಗೊಂದು ಹೈಡ್ರೋಜನ್ ಗ್ಯಾಸ್ ಬಲೂನ್ನ ತೆಗೆದುಕೊಟ್ವಿ. ಇಟ್ಕೊಂಡು ಆಟ ಆಡ್ತಿದ್ದಾಳೆ.
ಸ್ನೇಹಿತರೆ, ಆಕ್ಚುಲಿ ಯಾವಾಗ್ಲೇ ಈ ಸೀರಿಯಲ್ ಸೆಟ್ ಅಲ್ಲಿ ಆನ್ ಮಾಡಿರ್ಲಿಲ್ಲ ಬರುವಾಗ. ಸೊ ಇವಾಗ ಆನ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ.
ಸ್ನೇಹಿತರೆ, ಹಾಗೆ ಕೊನೆಗೆ ನಾವಿವಾಗ ಚಾಟ್ ಸೆಂಟರ್ ಹತ್ರ ಬಂದಿದ್ದೀವಿ. ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ, ಗೋಬಿ, ಆಮೇಲೆ ಮೊಟ್ಟೆ ಬೋಂಡ, ಹಾಗೆ ಇನ್ನೂ ಏನೋ ವೆರೈಟೀಸ್ ಇದೆ. ಸೊ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಸೊ ನಾವಿವಾಗ ಫಸ್ಟು ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡು ಅದಾದಮೇಲೆ ಬೇರೆ ನೋಡೋಣ. ಸೊ ಮೆಣಸಿನ್ಕಾಯಿ ಬಜ್ಜಿ, ಆ ಕಡೆ ಗೋಬಿ ಇದೆ, ಡ್ರೈ ಗೋಬಿ. ಜಾತ್ರೆಗೆ ಬಂದಮೇಲೆ ಚಾಟ್ಸ್ ತಿಂದೆ ಹೋದರೆ ಒಂಥರ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಮೆಣಸಿನ್ಕಾಯಿ ಬಜ್ಜಿ ತಗೊಂಡಿದ್ದೀವಿ, ಬಜ್ಜಿ ತಿನ್ನೋಣ. ಹಾಗೆ ಒಂದು ಪ್ಲೇಟು ಬಜ್ಜಿ ತಗೊಂಡು ಎಲ್ಲರೂ ಟೇಸ್ಟ್ ಮಾಡ್ತಾ ಇದ್ದೀವಿ. ಸೊ ಅಮಲು ಆಲ್ರೆಡಿ ಟೇಸ್ಟ್ ಮಾಡಿದ್ದಾನೆ. ಸೊ ಅದೇ ರೀತಿ ಎಲ್ಲರೂ ಒಂದೊಂದು ಬಜ್ಜಿ ತಗೊಂಡು ಬಾಯಿಗೆ ಹಾಕತ್ತಾ ಇದ್ದೀವಿ. ಚೆನ್ನಾಗಿದೆ ಸ್ನೇಹಿತರೆ, ಬಟ್ ಅಂಥ ಟೇಸ್ಟ್ ಏನಿಲ್ಲ, ಬಟ್ ಸ್ಟಿಲ್ ಓಕೆ. ಜಾತ್ರೆಗೆ ಬಂದಾಗ ನಾವು ತುಂಬಾ ಏನಂತೀವಿ, ಟೇಸ್ಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಸಿಕ್ಕಿದ್ದನ್ನೇ ಚೆನ್ನಾಗಿದೆ ಅಂದ್ಕೊಂಡು ತಿನ್ನಬೇಕು. ಹಾಗೆ ಬಜ್ಜಿ ಎಲ್ಲ ತಿಂದಾದಮೇಲೆ ಒಂದು ಪ್ಲೇಟು ಗೋಬಿ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಒಂದು ಪ್ಲೇಟು ಗೈ ಗೋಬಿ ತೊಗೊಂಡ್ವಿ.
ಹ್ಮ್
ಕೈ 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 ತೊಡ್ಕಿಡಿವಲ್ಲ.
ಅಯ್ಯ
പ്ലാവില ദിവ്യ കലാപരിവാറിലാണ് പോകുന്നത്.
നിനക്കെന്താ
നിങ്ങൾ ഇതുപോലെയുള്ള വേദികൾ മറ്റേത് വേദികളും പ്രാവില ദിവ്യ കലാപരിവാറുകൾ കൈപ്പുള്ളിയും വിജയിച്ചതാണ് പ്ലാവില പരിശീലിക്കുന്നത്.
ಸ್ನೇಹಿತರೆ, ಗೋಬಿ ಗೋಬಿ ಹೆಂಗಿದೆ ಅಂದ್ರೆ ಏನು ಮಿಕ್ಸ್ ಮಾಡಿಲ್ಲ, ಬರೀ ಡ್ರೈ ಗೋಬಿ,
ആ ഒരു സന്തോഷം എന്ന് പറയുന്നത്
ಡ್ರೈ ಗೋಬಿ ಅಷ್ಟೇ ಕೊಟ್ಟಿರೋದು.
പെർഫോമൻസ് മാത്രമാണ്. അഭിഷേകിന്റെ ഒരു ലളിതഗാനം അഭിഷേകിനെ അറിയാവുന്നവർ പലരും ഇവിടെയുണ്ട്. അഭിഷേകിന്റെ ഒരു ലളിതഗാനം കേൾക്കണം എന്നൊരാഗ്രഹം പലരും പ്രകടിപ്പിച്ചിരുന്നു. അതുകൊണ്ട് ഒരിക്കൽ കൂടി അഭിഷേകിനെ വേദിയിലേക്ക് ക്ഷണിക്കുന്നു.
വേറെന്താ?
വെള്ളം
നിനക്കെന്താ കുളിക്ക് സർബത്തോ? എന്നിട്ട് ഒരു ഒരു എടുത്ത
എനിക്ക് ഇതാട്ടാ, ഏ എനിക്ക് ഗ്രീൻ ആപ്പിൾ.
ടിഷ്യൂസ് ഒന്നും ഇല്ലെന്ന് തോന്നുന്നുണ്ട് ഇവിടെ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಎಲ್ಲ ನೋಡಿ ಖುಷಿ ಆಯ್ತು ಅನ್ಕೋತೀನಿ. ಖುಷಿ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.